ಸ್ನೇಹಿತರೆ ನಮಸ್ಕಾರ. ಕರ್ನಾಟಕ ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಬಿರುಗಾಳಿ ಬೀಸ್ತಾ ಇದೆ. ಯಾವಾಗ ಬೆಂಗಳೂರಿನಲ್ಲಿ ಅಂದ್ರೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ rcb ವಿಚಾರವಾಗಿ, rcb celebration ವಿಚಾರದಲ್ಲಿ ನಡೆದ ಎಡವಟ್ಟು, ನಡೆದಂತ ಮಹಾ ದುರಂತ ಇಡೀ ರಾಜಕೀಯ ಅಲ್ಲೋಲ ಕಲ್ಲೋಲಕ್ಕೆ ಕಾರಣವಾಗಿದೆ. ಮತ್ತು ನಂತರದ ಬೆಳವಣಿಗೆಗಳನ್ನು ಗಮನಿಸಿದ್ರೆ ಬಹುತೇಕ ರಾಜ್ಯ ಸರ್ಕಾರದ ದೊಡ್ಡ ದೊಡ್ಡ ವಿಕೆಟ್ಗಳು ಪತನ ಆಗೋದು ಗ್ಯಾರಂಟಿ ಅನ್ನುವಂತ ಸೂಚನೆ ಸಿಕ್ಕಿದೆ. ಇದಕ್ಕೆ ತಕ್ಕ ಹಾಗೆ ದೆಹಲಿಗೆ ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ, DCM dk shivakumar ಸಹಿತ ಪ್ರಮುಖರು ಹೋಗಿದ್ದಾರೆ. ಎಲ್ಲರೂ ಕೂಡ ಮೊದಲ ಹಂತದಲ್ಲಿ ಕಾಲ್ತುಳಿತ ಪ್ರಕರಣದ ಬಗ್ಗೆ ಮಾಹಿತಿಯನ್ನ ಹೈಕಮಾಂಡ್ ಮುಂದೆ ಇಡ್ತಾರೆ. ಜೊತೆಗೆ ಆ ದಿನ ಏನೇನಾಯ್ತು, ನಾವು ಏನೇನ್ ಕ್ರಮಗಳನ್ನ ಕೈಗೊಂಡಿದ್ವಿ, ಅವತ್ತು ನಡೆದಂತಹ ಘಟನೆ ನಿಜವಾಗಿಯೂ ಯಾರ ತಪ್ಪು ಮತ್ತು ಸರ್ಕಾರ ಕೈಗೊಂಡಿರುವಂತಹ ನಂತರದ ಕ್ರಮಗಳ ಬಗ್ಗೆ ವಿವರಣೆಯನ್ನ ಕೊಡ್ತಾರೆ. ಆದ್ರೆ ಈ ಒಂದು ಘಟನೆ ಇಡೀ ದೇಶದಲ್ಲಿ ಸಂಚಲನ ಮೂಡಿಸಿತ್ತು. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ತೀವ್ರ ಆಕ್ಷೇಪ, ಆಕ್ರೋಶಗಳು ವ್ಯಕ್ತ ಆಗಿದ್ದು, ಜೊತೆಗೆ ಸಿದ್ದರಾಮಯ್ಯ ಅಂತವರ ಮುತ್ಸದ್ದಿಗೆ, ರಾಜಕೀಯ ಧುರೀಣರಿಗೆ ಕ್ರಿಕೆಟ್ ಮೇಲಿನ ಹುಚ್ಚು, ಅಂದ್ರೆ ಈ ರೀತಿ ಪ್ರಚಾರದ ಹುಚ್ಚು ಯಾಕೆ ಬೇಕಿತ್ತು, ಅವರನ್ನ ಮಿಸ್ಗೈಡ್ ಮಾಡಿದವರು ಯಾರು, ಇಡೀ ಕರಿಯರ್ನಲ್ಲಿ ಈ ರೀತಿ ಒಂದು ಕಪ್ಪು ಚುಕ್ಕೆ ಬೇಕಿತ್ತ, 11 ಜನರ ಸಾವಿಗೆ ಕಾರಣವಾಗುವಂತಹ ಕಾರ್ಯಕ್ರಮ ಬೇಕಿತ್ತ ಅನ್ನುವಂಥ ಚರ್ಚೆಗಳು ನಡೀತಾ ಇತ್ತು. ಮತ್ತೊಂದು ಕಡೆ ಬೆಂಗಳೂರು ಉಸ್ತುವಾರಿ ಸಚಿವರು ಆಗಿರುವಂತಹ DCM dk shivakumar ವಿರುದ್ಧ ಕೂಡ ಸಾಕಷ್ಟು ಆಕ್ರೋಶ ವ್ಯಕ್ತವಾಗಿತ್ತು. ಯಾಕೆಂದ್ರೆ dk shivakumar ಸಾಹೇಬರು ಈ ಕಾರ್ಯಕ್ರಮದ ಸಂದರ್ಭದಲ್ಲಿ ಸಾವುಗಳು ಸಂಭವಿಸ್ತಿರೋ ಬಗ್ಗೆ ಮತ್ತು ಸಂಭಾವ್ಯ ಅನಾಹುತದ ಬಗ್ಗೆ ಮಾಹಿತಿ ಇದ್ದರೂ ಕೂಡ ಸ್ಟೇಡಿಯಂನಲ್ಲಿ ಆಟಗಾರರ ಜೊತೆಗೆ ಎಂಜಾಯ್ ಮಾಡ್ತಿದ್ರು ಅನ್ನುವಂಥ ಆರೋಪ ಕೇಳಿ ಬರ್ತಾ ಇತ್ತು. ಹೀಗಾಗಿ ಕಾಂಗ್ರೆಸ್ ನಾಯಕರ ಈ ನಡೆ ವಿರುದ್ಧ ದೇಶಾದ್ಯಂತ ಆಕ್ರೋಶ ವ್ಯಕ್ತವಾಗಿತ್ತು. ಜೊತೆಗೆ ಅಮಾಯಕರ ಸಾವಿಗೆ ಕಾರಣವಾದ ಕಾಂಗ್ರೆಸ್ಗೆ ಇಡೀ ಜನ, ಇಡೀ ದೇಶದ ಜನ ಛೀಮಾರಿ ಹಾಕ್ತಾ ಇದ್ರು. ಹೀಗಾಗಿ ಇದರಿಂದ ಮುಖಭಂಗ ತಪ್ಪಿಸಿಕೊಳ್ಳೋದಕ್ಕೆ ಮತ್ತು ಕಳೆದು ಹೋಗಿರುವ ಕಾಂಗ್ರೆಸ್ನ ವರ್ಚಸ್ಸನ್ನ ಮರಳಿ ಪಡೆಯೋದಕ್ಕೆ ಈಗ ಹೈಕಮಾಂಡ್ ಸತತ ಪ್ರಯತ್ನ ಮಾಡ್ತಾ ಇದೆ. ಇದರ ಭಾಗವಾಗಿ ಹೈಕಮಾಂಡ್ ಈಗ dk shivakumar, ಅಂದ್ರೆ dk shivakumar ಮತ್ತು DCM ಪಟ್ಟ, ಎಲ್ಲದಕ್ಕಿಂತ ಮುಖ್ಯವಾಗಿ ಕೆಪಿಸಿಸಿ ಅಧ್ಯಕ್ಷರವರು ಈ ಕಾರ್ಯಕ್ರಮದ ಉಸ್ತುವಾರಿಗಳಾಗಿದ್ರು ಮತ್ತು ಮುಂಚೂಣಿಯಲ್ಲಿ ನಿಂತ್ಕೊಂಡು RCB ಅಭಿನಂದನಾ ಕಾರ್ಯಕ್ರಮಕ್ಕೆ ನೇತೃತ್ವ ವಹಿಸಿದವರು dk shivakumar ಆಗಿದ್ರು. ಜೊತೆಗೆ ಸಿದ್ದರಾಮಯ್ಯ ಅವರು, ಎಲ್ಲರನ್ನು ಕೂಡ ಹೈಕಮಾಂಡ್ ಕರೆದಿದೆ. ಆದ್ರೆ ದೆಹಲಿಯಲ್ಲಿ ಇವರು ನಿರೀಕ್ಷೆಗೂ ಮೀರಿದ ಬೆಳವಣಿಗೆಗಳು ನಡೆದಿವೆ. ಅಂದ್ರೆ ಇವರು ಹೋಗಿರುವಂತದ್ದು, ಎಲ್ಲಾ ನಾಯಕರು ಹೋಗಿರುವಂತದ್ದು ಅವತ್ತಿನ ರಿಪೋರ್ಟ್ ಅನ್ನ ಕೊಡೋದಕ್ಕೆ ಮತ್ತು ಹೈಕಮಾಂಡ್ಗೆ ಒಂದಷ್ಟು ಸಮಜಾಯಿಷಿಯನ್ನ ಕೊಡೋದಕ್ಕೆ. ಆದ್ರೆ ಅಲ್ಲಿ ಹೋದಾಗ ಇಡೀ ಚಿತ್ರಣ ಬದಲಾಗಿದೆ. ಅಂದ್ರೆ ಕಾಂಗ್ರೆಸ್ ಲೀಡರ್ಗಳು ಏನು ಅನ್ಕೊಂಡಿದ್ರು ಅದಕ್ಕಿಂತ ವ್ಯತಿರಿಕ್ತ ಪರಿಣಾಮಗಳು ಬೀರಿದೆ ಸ್ನೇಹಿತರೆ. ಅಂದ್ರೆ ಇಡೀ ಸರ್ಕಾರವನ್ನ ಅಲ್ಲೋಲ ಕಲ್ಲೋಲ ಮಾಡಬಲ್ಲ ಮತ್ತು ಕ್ಯಾಬಿನೆಟ್ಗೆ ಮೇಜರ್ ಸರ್ಜರಿ ಆಗಬಲ್ಲಂತ ಸಾಧ್ಯತೆಗಳು ದಟ್ಟವಾಗಿದೆ. ಅಂದ್ರೆ ಇಲ್ಲಿ ಮೊದಲನೇದಿಂದ ಕೇಳಿ ಬರ್ತಾ ಇದ್ದಿದ್ದು DCM ಮತ್ತು CM ಸ್ಥಾನಗಳು ಚೇಂಜ್ ಆಗ್ಬೇಕು, 2 ವರ್ಷ ಕಳೀತು ಅಂತೇಳಿ ಒಂದು. ಆದ್ರೆ ಜೊತೆಗೆ ಒಂದು ವೇಳೆ CM ಮತ್ತು DCM ಸ್ಥಾನಗಳು ಬದಲಾವಣೆ ಆಗದ ಹೊರತು ಇವರಿಬ್ಬರ ಖಾತೆಗಳಲ್ಲಿ ಈಗ ಬಹಳ ಪ್ರಮುಖವಾದ ಖಾತೆಗಳು ಇವರಿಬ್ಬರ ಹತ್ರ ಇದೆ, ಇವುಗಳನ್ನ ಬದಲಾಯಿಸಬೇಕು ಅನ್ನುವಂಥದ್ದು ಒಂದು ಆಗ್ರಹ ಆಗಿತ್ತು. ಇದಕ್ಕೆ ತಕ್ಕ ಹಾಗೆ ಹೈಕಮಾಂಡ್ ಕೂಡ ನಡ್ಕೊಂಡಿದೆ. ರಾಹುಲ್ ಗಾಂಧಿ ನೇತೃತ್ವದಲ್ಲಿ ನಡೆದಂತಹ ಹೈಕಮಾಂಡ್ ಅದರ ಕಾಂಗ್ರೆಸ್ನ ಉನ್ನತ ಸಮಿತಿ ಈ ಒಂದು ಸುಳಿವನ್ನ ಬಿಟ್ಕೊಟ್ಟಿದೆ. ಜೊತೆಗೆ ಸಾಕಷ್ಟು ಹಿರಿಯ ಸಚಿವರನ್ನ ಸಂಪುಟದಿಂದ ಕೈ ಬಿಡುವ ಮತ್ತು ಸೇರ್ಪಡೆಗೊಳಿಸುವ ಬಗ್ಗೆ ಕೂಡ ದೆಹಲಿಯಲ್ಲಿ ಪ್ರಮುಖ ಚರ್ಚೆ ನಡೆದಿದೆ. ಇದರ ಜೊತೆಗೆ DKಶಿ ಅವರಿಗೂ ಕೂಡ ದೊಡ್ಡ ಶಾಕ್ ಎದುರಾಗಿದೆ. ಅದೇನಂತ ಹೇಳಿದ್ರೆ, ಬೆಂಗಳೂರಿನ ಖಾತೆಯನ್ನ ಅಂದ್ರೆ ನಗರಾಭಿವೃದ್ಧಿ ಸಚಿವ ಖಾತೆಯನ್ನ dk shivakumar ಹೊಂದಿದ್ರು. ಈ ಘಟನೆಯ ನಂತರ ಅವರಿಗೆ ಈ ಖಾತೆ ಕೈತಪ್ಪಿ ಹೋಗುವ ಸಾಧ್ಯತೆ ಹೆಚ್ಚಾಗಿ ಕಾಡ್ತಾ ಇದೆ. ಸ್ನೇಹಿತರೆ, ಕೇವಲ ಇದು ಖಾತೆ ಬದಲಾವಣೆ ಅಥವಾ ಸರ್ಜರಿ ಅಂತಲ್ಲ, ಬಹಳ ದೊಡ್ಡ ದೊಡ್ಡ ವಿಕೆಟ್ಗಳು ಇಲ್ಲಿ ಹೋಗಬಹುದು. ಪ್ರಮುಖ ಮಿನಿಸ್ಟರ್ಗಳೇ ತಮ್ಮ ಸ್ಥಾನವನ್ನು ಕಳ್ಕೋಬಹುದು. ಸುಮಾರು 8ರಿಂದ 10 ಮಂದಿಗೆ ಕೋಕ್ ಸಿಗುವ ಸಾಧ್ಯತೆ ಇದೆ. ಅಂದ್ರೆ ಇದು ಕೇವಲ ಬೆಂಗಳೂರಿನಲ್ಲಿ ನಡೆದಂತಹ ದುರಂತ ಬಗ್ಗೆ ಮಾತ್ರ ಅಲ್ಲ, ಕಾಂಗ್ರೆಸ್ 2 ವರ್ಷಗಳನ್ನ ಪೂರೈಕೆ ಮಾಡಿದೆ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದು. ಹೀಗಾಗಿ ಒಂದಷ್ಟು ಸರ್ಜರಿಗಳಾಗಬೇಕಾಗಿತ್ತು. ಜೊತೆಗೆ ಅವಕಾಶ ವಂಚಿತ ಹಿರಿಯ ನಾಯಕರು ಕೂಡ ತಮಗೆ ಅಧಿಕಾರ ಮತ್ತು ಅವಕಾಶ ಕೊಡುವಂತೆ ಪದೇ ಪದೇ ಒತ್ತಡ ಆಗ್ತಾ ಇದ್ರು. ಬಹಳ ಮುಖ್ಯವಾಗಿ RV Deshpande ಅಂತಹ ಹಿರಿಯ ನಾಯಕರು ಮತ್ತು BK Hariprasad ಅವರಂತಹ ಪ್ರಭಾವಿಗಳು ಕೂಡ ಕಾಂಗ್ರೆಸ್ ಹೈಕಮಾಂಡ್ ನ ಮುಂದೆ ಮಂಡಿಯೂರಿ ತಮಗೆ ಅವಕಾಶ ಕೊಡುವಂತೆ ಕೋರ್ತಾ ಇದ್ರು. ಹೀಗಾಗಿ ಇದೇ ಸಂದರ್ಭವನ್ನು ಬಳಸಿಕೊಂಡು ಕಾಂಗ್ರೆಸ್ ದೊಡ್ಡ ಸರ್ಜರಿಗೆ ಮುಂದಾದ್ರೂ ಕೂಡ ಅಚ್ಚರಿ ಇಲ್ಲ. ಅಂದ್ರೆ ಈಗಾಗಲೇ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಬಗ್ಗೆ ಒಂದು ಸುಳಿವನ್ನ ಕೊಟ್ಟಿತ್ತು. ಬೇರೆ ಬೇರೆ ರಾಜ್ಯಗಳಲ್ಲಿ ಹಂತ ಹಂತವಾಗಿ ಹೈಕಮಾಂಡ್ ಕೆಪಿಸಿಸಿ ಅಧ್ಯಕ್ಷನ ಬದಲಾಯಿಸ್ತಾ ಇತ್ತು. ಇದರ ಪ್ರಕಾರ dk shivakumar ಅವರನ್ನು ಕೂಡ ಬದಲಾಯಿಸಿ ಆ ಸ್ಥಾನಕ್ಕೆ ಸತೀಶ್ ಜಾರಕಿಹೊಳಿ ಅವರನ್ನ ತರುವಂತ ಪ್ರಯತ್ನ ಕೂಡ ನಡೆಸಿತ್ತು. ಆದ್ರೆ ಒಂದು ಹಂತಕ್ಕೆ ಈ ಯೋಚನೆ, ಈ ಪ್ರೋಸೆಸ್ ಸ್ವಲ್ಪ ಬ್ರೇಕ್ ಬಿದ್ದಿತ್ತು. ಆದ್ರೆ ಈಗ ನಡೆದಂತಹ ಒಟ್ಟಾರೆ ಡೆವಲಪ್ಮೆಂಟ್ಗಳು ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಮತ್ತು ಕೆಪಿಸಿಸಿ ಅಧ್ಯಕ್ಷರು ಸೇರಿದ ಹಾಗೆ ಪ್ರಮುಖ ಸ್ಥಾನಗಳನ್ನು ಬದಲಾಯಿಸಲೇಬೇಕಾದಂತಹ ಅನಿವಾರ್ಯತೆಯನ್ನ ಕಾಂಗ್ರೆಸ್ ಮುಂದೆ ಸೃಷ್ಟಿಯಾಗಿದೆ. ಹಾಗಾದ್ರೆ ಇಲ್ಲಿರುವಂತಹ ಅವಕಾಶಗಳು ಯಾರಿಗೆ ಅಂತ ನೋಡೋದಾದ್ರೆ, ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ಮೊದಲಿನಿಂದಲೂ ಸ್ಪರ್ಧೆಯಲ್ಲಿರುವಂತಹ ಸತೀಶ್ ಜಾರಕಿಹೊಳಿ ಅವರು ಮುಂಚೂಣಿಯಲ್ಲಿ ಕಾಣ್ತಾರೆ. ಡಿಕೆಶಿ ಅವರಿಗೆ ಇದಕ್ಕೂ ಮೊದಲು ಕೆಲವು ಟಾಂಗ್ಗಳನ್ನು ಕೊಡ್ತಾ ಇದ್ರು ಮತ್ತು ತಾವು ಯಾಕೆ ಆಗಬಾರದು ಅನ್ನೋದಕ್ಕೆ ಒಂದಷ್ಟು ಪ್ರಶ್ನೆಗಳನ್ನು ಕೂಡ ಹೈಕಮಾಂಡ್ ಮುಂದೆ ಇಟ್ಟಿದ್ರು. ತಾವು ಒಬ್ಬ ನಾಯಕರಾಗಿ ಒಗ್ಗೂಡಿಸುವಂತ ಸಾಮರ್ಥ್ಯ ಇರುವ ವ್ಯಕ್ತಿಯಾಗಿ ತಾವು ಎಲಿಜಿಬಲ್ ಇದ್ದೀನಿ ಅನ್ನೋದನ್ನ ಪದೇ ಪದೇ ಹೈಕಮಾಂಡ್ಗೆ ಮನದಟ್ಟು ಮಾಡ್ತಾ ಇದ್ರು. ಆದ್ರೆ ಡಿಕೆ ಪ್ರಭಾವಳಿಯಿಂದಾಗಿ ಇದೊಂದು ಕಾಲಕ್ಕೆ ಮುಂದೂಡಲ್ಪಟ್ಟಿತ್ತು ಅನ್ನುವಂಥದ್ದು ಸತ್ಯ. ಹಾಗೆ ಮುಖ್ಯಮಂತ್ರಿ ಸ್ಥಾನಕ್ಕೂ ಕೂಡ ಅಂದ್ರೆ ಡಿಕೆಶಿ ಅವರು ಬಲವಾದ ಆಕಾಂಕ್ಷಿಯಾಗಿದ್ರು, ಇದು ಬಹಿರಂಗವಾಗಿರುವಂತಹ ಸತ್ಯ. ಆದ್ರೆ ಈಗ ಬೆಂಗಳೂರಿನ ಘಟನೆಯ ನಂತರ ಡಿಕೆಶಿ ಅವರಿಗೆ ಈ ಸ್ಥಾನ ಸಿಗುತ್ತಾ ಗೊತ್ತಿಲ್ಲ. ಆದ್ರೆ ಕೇವಲ ಬೆಂಗಳೂರು ಘಟನೆ ಅಂತಲ್ಲ, ಡಿಕೆಶಿ ಅವರನ್ನು ಹತ್ತಿಕ್ಕೋದಕ್ಕೋಸ್ಕರ ಕಾಂಗ್ರೆಸ್ನಲ್ಲೇ ಸಾಕಷ್ಟು ಪ್ರಯತ್ನಗಳು ನಡೀತಾ ಇದೆ. ಇತರೆ ನಾಯಕರು ಕೂಡ ತೆರೆಮರೆಯಲ್ಲೇ ಕತ್ತಿ ಮಸಿತಾ ಇದ್ದಾರೆ ಅನ್ನುವಂಥದ್ದು ನಗ್ನ ಸತ್ಯ. ಹೀಗಾಗಿ dk shivakumar ಅವರಿಗೆ ಈ ಬೆಂಗಳೂರಿನ ಘಟನೆಯನ್ನ ಮುಂದಿಟ್ಕೊಂಡು ಒಂದಷ್ಟು ಅವಕಾಶಗಳು ಕೈ ತಪ್ಪಿ ಹೋಗಬಹುದು. ಜೊತೆಗೆ ಸಿದ್ದರಾಮಯ್ಯ ಅವರ ಆಪ್ತ ಬಣ ಕೂಡ dk shivakumar ಅವರು ಸಿಎಂ ಆಗೋದನ್ನು ತಪ್ಪಿಸೋದಕ್ಕೆ ಶತ ಪ್ರಯತ್ನ ನಡೆಸ್ತಾ ಇದೆ. ಮತ್ತೊಂದು, ಎಲೆಕ್ಷನ್ಗೂ ಮೊದಲು ಒಂದು ಆಪ್ತ ಮೂಲಗಳ ಪ್ರಕಾರ ಸಿದ್ದರಾಮಯ್ಯ ಅವರು ಮೊದಲ ಅವಧಿಯಲ್ಲಿ ಅಂದ್ರೆ 2.5 ವರ್ಷ ಅಧಿಕಾರದಲ್ಲಿರ್ತಾರೆ, ನಂತರ ಅದನ್ನು ಬಿಟ್ಕೊಡ್ಬೇಕು ಅನ್ನುವಂತ ಒಪ್ಪಂದ ಆಗಿತ್ತು. ಆದ್ರೆ 6 ತಿಂಗಳಿಗೂ ಮೊದಲೇ, ಅಂದ್ರೆ ಅಧಿಕಾರಕ್ಕೆ ಬಂದು ಇನ್ನು ಕೇವಲ 2 ವರ್ಷ ಆಗಿತ್ತು ಸಿದ್ದರಾಮಯ್ಯ ಅವರಿಗೆ, ಇನ್ನು 6 ತಿಂಗಳ ಅವಕಾಶ ಇದ್ರೂ ಕೂಡ ಬದಲಾವಣೆಗೆ ಹೈಕಮಾಂಡ್ ಮುಂದಾಗಿದೆ. ಈ ಮೂಲಕ ಬೆಂಗಳೂರಿನಲ್ಲಿ ನಡೆದಂತಹ ಒಂದು ದುರಂತ ಕಾಂಗ್ರೆಸ್ನ ಹಣೆಬರವನ್ನೇ ಬದಲಾಯಿಸ್ತಾ ಇದೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರವನ್ನ ಅಲ್ಲಾಡಿಸಿದೆ. ಕೇವಲ ಅಧಿಕಾರಿಗಳ ಮೇಲೆ, ಪೊಲೀಸರ ಮೇಲೆ ದೂರುಗಳನ್ನ ಅಥವಾ ಬೆರಳು ಮಾಡಿ ತೋರಿಸಿದಂತಹ ಸರ್ಕಾರ ಅಂದ್ರೆ ಮುಖ್ಯಮಂತ್ರಿ ಈಗ ತಾವೇ ಖುದ್ದು ಉತ್ತರ ಕೊಡಬೇಕಾದಂತಹ ಮತ್ತು ಕಠಿಣ ಪರಿಸ್ಥಿತಿಯನ್ನ ಎದುರಿಸಲೇಬೇಕಾದಂತಹ ಒತ್ತಡಕ್ಕೆ ಸಿಲುಕಿದ್ದಾರೆ. ಮುಂದಿನ ದಿನದಲ್ಲಿ ಸಂಪುಟಕ್ಕೆ ದೊಡ್ಡ ಮಟ್ಟದ ಸರ್ಜರಿ ಆಗುವುದು ನಿಶ್ಚಿತ. ಸುಮಾರು 8ರಿಂದ 10 ಮಂದಿ ಸಚಿವರು ತಮ್ಮ ಅವಕಾಶವನ್ನು ಕಳ್ಕೊತಾರೆ. ಜೊತೆಗೆ ಸರತಿ ಸಾಲಿನಲ್ಲಿ ಅವಕಾಶಕ್ಕಾಗಿ ಕಾದಿರುವ ಹಿರಿಯರು ಇಲ್ಲಿ ಇನ್ನಾಗ್ತಾರೆ, ಅಂದ್ರೆ ಅವಕಾಶವನ್ನ ಪಡೆಯುತ್ತಾರೆ. ಹಾಗಾದ್ರೆ ಅವರು ಯಾರಿರಬಹುದು? dk shivakumar ಅವರಿಗೆ ಸಿಗುವಂತ ಸ್ಥಾನಮಾನ ಹೇಗಿರ್ಬೋದು? ಹೈಕಮಾಂಡ್ ಅವರನ್ನ ಯಾವ ರೀತಿ ನಡೆಸ್ಕೊಳ್ಳುತ್ತೆ? ಸಿದ್ದರಾಮಯ್ಯ ಅವರ ಮುಂದಿನ ರಾಜಕೀಯ ದಾರಿ ಮತ್ತು ನಡೆ ಹೇಗಿರುತ್ತೆ ಅನ್ನುವಂಥದ್ದು ನಮ್ಮ ಮುಂದಿರುವ ಕುತೂಹಲ. ಆದ್ರೆ ಹೈಕಮಾಂಡ್ನ ಇವತ್ತಿನ ಸಭೆಯ ನಂತರ ದೊಡ್ಡ ದೊಡ್ಡ ಚೇಂಜಸ್ ಆಗುವುದು ನಿಶ್ಚಿತ. ಹೀಗಾಗಿ ಯಾರು ಒಳಗೆ ಹೋಗ್ತಾರೆ, ಯಾರು ಹೊರಗೆ ಬರ್ತಾರೆ ಅನ್ನೋದನ್ನ ಸದ್ಯದಲ್ಲಿ ಅಪ್ಡೇಟ್ ಮಾಡ್ತೀನಿ. ಅಲ್ಲಿವರೆಗೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ದಯವಿಟ್ಟು ಮರಿಬೇಡಿ. ನಮಸ್ಕಾರ.